ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಭಾನುವಾರ ಬೆಳಿಗ್ಗೆ ನನಗೇನೋ ಒಂದು ಕಾರ್ಯಕ್ರಮದ ನಿಮಿತ್ತ ಹೋಗಿದ್ದೆ. ಒಂದು ರ್ಯಾಂಪ್ ವಾಕ್ ಅಂತ ಏನು ಹೇಳಿದ್ದಾರೆ, ಈಗ ಫ್ಯಾಷನ್ ಸರ್ಕಲಲ್ಲಿ ನಡೀತಾರಲ್ಲ, ಅದೆಲ್ಲ ನೋಡಿರ್ತೀರಲ್ಲ ಅದು. ಬಟ್ ಅಲ್ಲೇನಪ್ಪ ಅಂದರೆ ನಿಮಗೆ ಈ ತುಂಡುಡುಗೆಗಳು ಅಂತ ಏನು ಹೇಳ್ತಾರೆ, ಈ ಥರ ಎಲ್ಲ ಹಾಕ್ಕೊಂಡು ಬೇರೆ ಬೇರೆ ಥರ ಡ್ರೆಸ್ಗಳು ಹಾಕ್ಕೊಂಡೆಲ್ಲ ನಡೀತಾರೆ. ಬಟ್ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಟ್ರೆಡಿಷ್ನಲ್ ಡ್ರೆಸ್ ಹಾಕಿದ್ರು ಎಲ್ಲರೂ. ಸೀರೆಗಳು, ಲಂಗ ಜಾಕೆಟು, ಈ ಥರ ಒಳ್ಳೆ ಡ್ರೆಸ್ಗಳು ಹಾಕ್ಕೊಂಡಿದ್ರು, ವಾಕ್ ಮಾಡ್ತಾಯಿದ್ರು. ನೋಡಿ, ಇದೇ ಫ್ಯಾಷನ್ ಶೋ ಅಂತ ಹೇಳಿ. ನನ್ನ ಕಣ್ಣಿಗೆ ಏನೋ ಕಸ ಬಿದ್ದೈತೇನೋ, ಅಲ್ಲಲ್ಲಿ ಎಲ್ಲ ದಾಟ್ಕೊ ಹೋಗ್ತಾವ್ರೆ ಅನ್ನೋ ಥರ ಕಾಣ್ತಾಯಿತ್ತು. ಸುಮ್ಮನೆ ಹಾಗೆ ವೀಡಿಯೋ ಮಾಡಿ ನಮ್ಮ ಪ್ರೇಕ್ಷಕ ಪ್ರಭುಗಳಿಗೆ ತೋರಿಸ್ಬೇಕು ಅನ್ನಿಸ್ತು. ಹಾಗಾಗಿ ಈ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಅನ್ಯಥಾ ಭಾವಿಸ್ಬಾರ್ದು, ಏನಪ್ಪ ಸುಮ್ಮನೆ ಈ ಥರ ಎಲ್ಲ ಟೈಮ್ ಪಾಸ್ಗೆ ಹಾಕ್ತಾರೆ ಅಂತ. ನೋಡಿ, ಇದೇನಾದ್ರು ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಈ ನಿಮ್ಮ ಪುಟ್ಟ ಒಬ್ಬ ಯೂಟ್ಯೂಬರ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.